ನಾನು ಬಂದ ಕೆಲಸ ಮುಗೀತು. ದುಡ್ಡನ್ನ ನನ್ನ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿದ್ದೀನಿ. ಸೀಕ್ರೆಟ್ ಕೋಡ್ನಲ್ಲಿ ನನ್ನ ಅಕೌಂಟ್ನಲ್ಲಿ ಸೇಫ್ ಆಗಿದೆ. ಆ ಲೋಟಸ್ ಕಂಪನಿಯಿಂದ ಏನು ಮಾಡೋಕ್ಕಾಗಲ್ಲ.
ಏನು ಮಾಡೋಕ್ಕಾಗಲ್ಲ ಅಂತ ನೀನು ತಿಳ್ಕೊಂಡಿದ್ಯಾ? ಅವ್ರಿಗೆ ಮನಿ ಪವರು, ಮ್ಯಾನ್ ಪವರು ಎಲ್ಲ ಇದೆ. ನೋಡು, ನನ್ನ ಮಾತು ಕೇಳು. ಏನು ತಗೋಬೇಕು ಅದನ್ನು ತಗೊಂಡು ಡೀಲ್ಗೆ ಒಪ್ಕೊಂಬಿಡು.
ಅಂದ್ರೆ
ಆ ಮಿನಿಸ್ಟರ್ನ ಎದುರಾಕೊಂಡ್ರೆ ನಮ್ಮೆಲ್ಲರ ಜೀವನನೂ ಹಾಳಾಗತ್ತೆ.
ಅದರ ಜೊತೆ ಧರ್ಮನ ಕಾಯ್ಬೇಕು, ಸತ್ಯನ ಉಳಿಸ್ಬೇಕು ಅನ್ನೋ ಉದ್ದೇಶನೂ ಇದೆ.
ಅದು ಓಕೆ, it's fine. ಆದರೆ ವೆಪನ್ ಡೀಲಲ್ಲಿ ಯಾವ ಧರ್ಮರಾಯನೂ ಇಲ್ಲ. ಹರಿಶ್ಚಂದ್ರ ಅನ್ನಿಸ್ಕೊಂಡನು ಕಣ್ಣು ಕಾಣಿಸ್ತಾನೆ ಇಲ್ಲ. ಇಲ್ಲಿರೋರೆಲ್ಲ ಮೋಸಗಾರರು, ದಗಾಕೋರು, ವಂಚಕರು.
ಹಾಗಂತ ಮೋಸ ಅಂತ ಗೊತ್ತಿದ್ರು ಕಣ್ಮುಚ್ಕೊಂಡು ಕೂರಕ್ಕಾಗತ್ತಾ? ದೇಶ ಕಾಯೋ ಯೋಧರು ನಾವು ಕೊಡೋ ಬುಲೆಟ್ ಪ್ರೂಫ್ನ ನಂಬ್ಕೊಂಡು ಧೈರ್ಯವಾಗಿ ಯುದ್ಧಕ್ಕೆ ನಿಲ್ತಾರೆ. ಅವರ ಎದೆಗೆ ಗುಂಡು ಬಿದ್ದಾಗ ಅಮ್ಮ ಅಂತ ಅಳಲ್ಲ, ಹೆಮ್ಮೆಯಿಂದ ಜೈ ಭಾರತ್ ಮಾತಾ ಅಂತಾರೆ. ಅಂತವ್ರಿಗೆ ಮೋಸ ಮಾಡ್ಬೇಕಾ?
Anu, you are an emotional fool.
ನಿಮ್ ವಾದಾನ ನಾನು ಒಪ್ಕೊಳ್ಳಲ್ಲ.
ಏಯ್, ನಮಗೂ ಮಕ್ಕಳಿದ್ದಾರೆ, ನಮಗೂ ಫ್ಯೂಚರ್ ಇದೆ. ಹಣ ಎಲ್ಲಿಂದ ಬಂತು ಅನ್ನೋದು ಮುಖ್ಯ ಅಲ್ಲ, ಮಕ್ಕಳ ಜೀವನ ಮುಖ್ಯ.
What is all this nonsense?
Of course, ಈಗ ಯಾವ ದೇಶನೂ ಯುದ್ಧ ಮಾಡೋ ಮೂಡಲಿಲ್ಲ. ಸೊ ವೆಪನ್ಸ್ ಕ್ವಾಲಿಟಿ ಯಾವುದೇ ಆದರೂ it's of no use.
Excuse me, I have a duty to perform as a civil servant. ಒಬ್ಬ ಇಂಡಿಯನ್ ಸಿಟಿಸನ್ ಆಗಿ ನೀವು ನನಗೆ ದೇಶ ಕಾಯೋಕೆ ಸಹಾಯ ಮಾಡಬೇಕು, ನಾಶ ಮಾಡೋಕಲ್ಲ. You talking like a bloody traitor.
ಯಾಯ್, look, thank you for patriotic lecture. ನಾನು ಬಿಸ್ನೆಸ್ ಮನ್ನು, ದುಡ್ಡು ತಗೊಂಡಿದ್ದೀನಿ, ನೀನು ಒಪ್ಕೋಬೇಕು, ಒಪ್ಕೋ ಅಷ್ಟೇ, that's all.
ಅಯ್ಯೋ, ಯಾಕ್ರಿ ಇಂಥ ಕಚ್ಚಡ ಕೆಲಸ ಮಾಡಿದ್ರಿ ನೀವು? I am ashamed of you, bloody ashamed of you. ನೀವು ನನ್ನ ಗಂಡ ಅನ್ನೋದನ್ನ ಮರ್ತು ಬಿಡ್ತೀನಿ. I will get you exposed, I will get you arrested. ನಾನು ನಿಮ್ಮನ್ನ ಸುಮ್ಮನೆ ಬಿಡಲ್ಲ, ಅರೆಸ್ಟ್ ಮಾಡಿಸ್ತೀನಿ.
Arrest ಮಾಡಿಸ್ತೀಯಾ? ಅದು ನನ್ನ. ನೀನ್ ಬದುಕಿದಿರ್ತಾನೆ ನನ್ನ ಅರೆಸ್ಟ್ ಮಾಡಿಸೋದು.
Yes, I will get you arrested.
You are to be alive to arrest me.
Yes.
ಇದೀಗ ಬಂದ ಸುದ್ದಿ, ವಿದೇಶದಲ್ಲಿದ್ದ ರಕ್ಷಣಾ ಕಾರ್ಯದರ್ಶಿ ಅನುಪಮಾ ರಾವ್ ಸಾವಿಗೆ ತುತ್ತಾಗಿದ್ದಾರೆ. ಈ ಸಾವಿನ ಹಿಂದೆ ಕೊಲೆಯ ಶಂಕೆ ವ್ಯಕ್ತವಾಗಿದ್ದು, ವಿಚಾರಣೆಗೆಂದು ಅವರ ಪತಿಯನ್ನು ಪೊಲೀಸರು ಬಂಧಿಸಿದ್ದಾರೆ.
ನಿಮಗೆ ಪೆರೋಲ್ ಸಿಕ್ಕಿದೆ. ಅದೇ ಅಮ್ಮನ ಕಾರ್ಯ ಮಾಡೋದಕ್ಕೆ ಜೈಲರ್ ಪರ್ಮಿಷನ್ ಕೊಟ್ಟಿದ್ದಾರೆ.
ಹಲೋ,
ಕಾರ್ತಿಕ್, ನಾನು ಮಿನಿಸ್ಟರ್ PA Ramakrishna ಮಾತಾಡ್ತಿರೋದು. ಮಿನಿಸ್ಟ್ರಿ ಸಂಬಂಧಪಟ್ಟರೆ ಬೇಕಾದಷ್ಟು ಎವಿಡೆನ್ಸ್ಗಳನ್ನ ನಾನು ನಿನಗೆ ಕೊಡ್ತೀನಿ. ನೀನು ಜೈಲಲ್ಲಿ ಕೂತ್ಕೊಂಡು ಏನೂ ಸಾಧನೆ ಮಾಡೋಕ್ಕಾಗಲ್ಲ. ಅದರಿಂದ ಹೇಗಾದ್ರೂ ಮಾಡಿ ಸಿಂಗಾಪುರಕ್ಕೆ ಬಾ. ಅದಕ್ಕೆ ಬೇಕಾಗಿರೋ ಎಲ್ಲ ವ್ಯವಸ್ಥೆ ನಾನು ಮಾಡ್ತೀನಿ.
ಬರ್ತೀನಿ, ಖಂಡಿತ ಬರ್ತೀನಿ.
ಏನ್ರೋ ಅದು ಗಲಾಟೆ?